ನಾಡಿನೆಲ್ಲೆಡೆ UGADI ಹಬ್ಬಕ್ಕಾಗಿ ಒಂದು ಸಡಗರದಿಂದ ಜನರು ಸಿದ್ಧತೆಯಲ್ಲಿ ತೊಡಗಿದ್ದು, ಮಾರುಕಟ್ಟೆಗಳು ಜನರಿಂದ ಕಿಕ್ಕಿರಿದು ತುಂಬಿದೆ ಅಂತ ಹೇಳ್ಬೋದು. ಅದರಲ್ಲೂ ಪ್ರಮುಖವಾಗಿ ಮೈಸೂರಿನ ಹೃದಯ ಭಾಗದಲ್ಲಿರುವಂತಹ ಪಾರಂಪರಿಕ ದೇವರಾಜ ಮಾರುಕಟ್ಟೆಯಲ್ಲಿಯೂ ಕೂಡ ಜನರು ಹಬ್ಬದ ಖರೀದಿಯ ಒಂದು ಭರಾಟೆಯಲ್ಲಿ ತೊಡಗಿರುವ ಒಂದು ಹಿನ್ನೆಲೆಯಲ್ಲಿ ದೇವರಾಜ ಮಾರುಕಟ್ಟೆ ಮತ್ತು ಚಿಕ್ಕ ಗಡಿಯಾರದ ವೃತ್ತದಲ್ಲಿ ಒಂದು ಜನಸಂದಣಿ, ಹೆಚ್ಚಿನ ಜನಸಂದಣಿ ಕಂಡು ಬರ್ತಾ ಇದೆ. ಆ ನೆತ್ತಿ ಸುಡ್ತಾ ಇರುವಂತಹ ಬಿಸಿಲಿನ ನಡುವೆಯೂ ಕೂಡ ವ್ಯಾಪಾರ ವಹಿವಾಟು ಭರದಿಂದ ಸಾಗ್ತಾ ಇದ್ದು, UGADI ಹಬ್ಬಕ್ಕೆ ಅಗತ್ಯವಾಗಿರುವಂತಹ ವಸ್ತುಗಳನ್ನ ಖರೀದಿಸುವಲ್ಲಿ ಜನರು ಈಗ ಫುಲ್ ಬ್ಯುಸಿಯಾಗಿದ್ದಾರೆ ಅಂತ ಹೇಳ್ಬೋದು. ಅದರಲ್ಲೂ ಹೂವು, ಹಣ್ಣು ಮತ್ತೆ ಮಾವಿನ ಸೊಪ್ಪು, ಬೇವಿನ ಸೊಪ್ಪು ಖರೀದಿಗೆ ಜನ ಮುಗಿ ಬೀಳ್ತಾ ಇದ್ದಾರೆ. ಅದೇ ರೀತಿ UGADI ಹಬ್ಬದ ದಿನದಂದು ಒಬ್ಬಟ್ಟನ್ನು ಅಂದ್ರೆ ಹೋಳಿಗೆಯನ್ನು ಮಾಡೋದು ವಿಶೇಷ. ಆ ಒಂದು ಹಿನ್ನೆಲೆಯಲ್ಲಿ ಆ ಮೈದಾ ಹಿಟ್ಟು, ಬೆಲ್ಲ ಸೇರಿದಂತೆ ಆ ಹೋಳಿಗೆ ತಯಾರಿಕೆ ಏನ್ ಬೇಕೋ ಅಗತ್ಯವಾಗಿದ್ದ ಸಾಮಗ್ರಿಗಳ ಒಂದು ಖರೀದಿಯಲ್ಲಿ ಕೂಡ ಜನ ತೊಡಗಿದ್ದಾರೆ. ಒಟ್ಟಾರೆಯಾಗಿ ಒಂದು UGADI ಹಬ್ಬ ಅಂತಂದ್ರೆ ವರ್ಷದ ಮೊದಲ ದಿನ ಅಂತ ಹಿಂದೂಗಳ ಪಂಚಾಂಗದ ಪ್ರಕಾರ, ಹಿಂದೂ ಪಂಚಾಂಗದ ಪ್ರಕಾರ ಆ UGADI ಹಬ್ಬದ ದಿನವೇ ವರ್ಷದ ಮೊದಲ ದಿನ ಅನ್ನೋ ಒಂದು ಪ್ರತೀತಿಯ ಒಂದು ಹಿನ್ನೆಲೆ ಹಿನ್ನೆಲೆಯಲ್ಲಿ ಹಬ್ಬವನ್ನ ಒಂದು ಸಡಗರ ಸಂಭ್ರಮದಿಂದ ಆಚರಣೆ ಮಾಡೋದಕ್ಕೆ ಸಾಂಸ್ಕೃತಿಕ ನಗರಿ ಮೈಸೂರಿನ ಜನರು ಈಗ ಸಿದ್ಧತೆಯನ್ನ ಮಾಡ್ಕೋತಾ ಇದ್ದಾರೆ. ಅದೇ ಒಂದು ಹಿನ್ನೆಲೆಯಲ್ಲಿ ಮಾರುಕಟ್ಟೆಯಲ್ಲಿ ಹೂವು ಹಣ್ಣು ಖರೀದಿಯ ಒಂದು ಭರಾಟೆಯ ಜೊತೆಗೆ ಹೊಸ ಬಟ್ಟೆಗಳನ್ನು ಕೊಳ್ಳುವುದರಲ್ಲಿ ಕೂಡ ಜನರು ಫುಲ್ ಬ್ಯುಸಿಯಾಗಿದ್ದಾರೆ. ಒಟ್ಟಾರೆಯಾಗಿ UGADI ಹಬ್ಬ ಒಂದು ಸಡಗರ ಸಂಭ್ರಮದಿಂದ ಆಚರಣೆ ಮಾಡೋದಕ್ಕೆ ಸಾಂಸ್ಕೃತಿಕ ನಗರಿ ಮೈಸೂರಿನ ಜನರು ಸಕಲ ಸಿದ್ಧತೆಯಲ್ಲಿ ತೊಡಗಿರುವ ಒಂದು ಹಿನ್ನೆಲೆಯಲ್ಲಿ ಮೈಸೂರಿನ ಹೃದಯ ಭಾಗದಲ್ಲಿರುವಂತಹ ಬಹುತೇಕ ವಾಣಿಜ್ಯ ಪ್ರದೇಶಗಳಲ್ಲಿ ವ್ಯಾಪಾರ ವಹಿವಾಟು ಭರದಿಂದ ಸಾಗಿದೆ ಅಂತಾನೆ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, MYSURU.